ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ
ಹಬ್ಬ ಹಬ್ಬ ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಯೋಚಿಸಿ, ಪ್ರಶ್ನಿಸಿ,
ಯೋಚಿಸಿ ಯೋಚಿಸಿ.
2024-25ನೇ ಸಾಲಿನ ಬನಹಟ್ಟಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ತಾಲೂಕಿನ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಗುರುನಾಥ್ ಉಗಾರ್ ಸಾಹೇಬರು ಉದ್ಘಾಟಕರಾಗಿ ಭಾಗವಹಿಸಿದ್ದಾರೆ. ಅವರಿಗೆ ಉದ್ಘಾಟನಾ ಸ್ಥಳವನ್ನು ಅಲಂಕರಿಸಬೇಕಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ,
ಶ್ರೀ ಗಣೇಶನಿಗೆ ಹಾಗೂ ವಿದ್ಯೆಯ ಆದಿದೇವತೆಯಾದ ಶ್ರೀಮಾತಾ ಸರಸ್ವತಿಗೆ ಹಾಗೂ ನಮ್ಮ ಕುರ್ಲಗೇರಿ ಗ್ರಾಮದ ಆರಾಧ್ಯ ದೇವರುಗಳ ಪಾದಕಮಲಗಳಿಗೆ ಎನ್ನ ಮನದಲ್ಲೇ ಪೊಡಮೊಟ್ಟು ಈ ದಿನದ ಕಾರ್ಯಕ್ರಮವನ್ನು ಆರಂಭಿಸುತ್ತೇವೆ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಗದಗ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ನರಗುಂದ, ಸಮೂಹ ಸಂಪನ್ಮೂಲ ಕೇಂದ್ರ ಬನಹಟ್ಟಿ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುರ್ಲಗೇರಿ ಇವರೆಲ್ಲರ ಸಂಯುಕ್ತ ಸಂಯೋಜನೆಯಲ್ಲಿ ಬನಹಟ್ಟಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ 2024-2025. ಇದು ಮಕ್ಕಳ ಪ್ರತಿಭೆ ಅನಾವರಣಕ್ಕೊಂದು ವೇದಿಕೆ. ತೆರೆಯಲಾಗುವುದು ಎಲ್ಲ ಎಲೆಮರೆಕಾಯಿಗಳ ಹೊದಿಕೆ. ಹಾಡು, ಕುಣಿತ, ಕಥೆ, ಸಾಹಿತ್ಯ, ಸಂಗೀತ, ಭಾಷಣ, ನಿನಾದ ಇವುಗಳೇ ನಾಡಿ ನವಭಾವನೆಗಳ ಕುಂಚಕೆ. ರೇಖೆಯಲ್ಲಿ ಬಿಂಬಿಸುವನೊಬ್ಬ ಚಿತ್ರಕಾರ, ನಿನ್ನೊಳಗೆ ನಾನೆಂಬಂತೆ ಬಣ್ಣಗಳ ಓಂಕಾರ. ಹಾಡು ನೃತ್ಯಗಳಲ್ಲಿ ಮನಸೂರೆಗೊಳಿಸಲು ಗೆಜ್ಜೆ ಕಟ್ಟಿದ ಸುಕುಮಾರ. ಸುಮಧುರ ಕಂಠದಿ ಹಾಡುತ್ತಾ ಮಾಡುವರು ರಾಗಾಲಂಕಾರ. ಈ ಎಲ್ಲ ಚಾಕಚಕ್ಯತೆಗೊಂದು ವೇದಿಕೆಯೇ ಶೃಂಗಾರ. ಅದುವೇ ನಮ್ಮ ಶಾಲೆಯಲ್ಲಿ ನಡೆಯಲಿರುವ ಪ್ರತಿಭಾ ಕಾರಂಜಿಯ ಹಂದರ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸರ್ವರಿಗೂ ನಮ್ಮ ಇಲಾಖೆಯ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, ನಮ್ಮ ಶಾಲಾ SDMC ಮಂಡಳಿಯ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಹಾರ್ದಿಕ ಸುಸ್ವಾಗತವನ್ನು ಕೋರುತ್ತೇವೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯ ಸ್ಥಾನವನ್ನು ಶ್ರೀ MB Hoogar, SDMC ಅಧ್ಯಕ್ಷರು, GHPS ಕುರ್ಲಗೇರಿ ಇವರು ವಹಿಸಿಕೊಳ್ಳಬೇಕಾಗಿ ಸವಿನಯ ವಿನಂತಿ. ಹಾಗೂ ಈ ಕಾರ್ಯಕ್ರಮದ ಉದ್ಘಾಟಕರ ಸ್ಥಾನವನ್ನು ಮಾನ್ಯ ಶ್ರೀ ಡಾಕ್ಟರ್ ಗುರುನಾಥ್ ವಾಯ್ ಹೂಗಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನರಗುಂದ ಇವರು ವಹಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಹೇಳ್ಬೇಕಂತೇಳಿ ಅದರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ಕರ್ನಾಟಕ ಮಾತೆಯ ಗರಿಮೆ ಇವುಗಳನ್ನು ಒಟ್ಟಿಗೆ ಕೊಂಡಾಡುವ ವಿಶಿಷ್ಟ ಪ್ರಯೋಗವೇ ಕುವೆಂಪುರವರು ಬರೆದ ನಾಡಗೀತೆ. ಈ ನಾಡಗೀತೆಯನ್ನು ಹಾಡಿದ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೂ ಹಾಗೂ ಎಲ್ಲ ಗಣ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನೀರಿಂಗೆ ನೈದಿಲೆಯೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರ ನೊಸಲ ವಿಭೂತಿಯೇ ಶೃಂಗಾರ. ಅದರಂತೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅಧ್ಯಕ್ಷರು, ಅತಿಥಿಗಳು ಮತ್ತು ಮುದ್ದು ಮಕ್ಕಳ ಉಪಸ್ಥಿತಿಯೇ ಶೃಂಗಾರ. ಈಗ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ ಅಧ್ಯಕ್ಷರು ಹಾಗೂ ಅತಿಥಿ ಮಹೋದಯರನ್ನು ಸ್ವಾಗತಿಸಿ ಪುಷ್ಪಾರ್ಪಣೆ ಹಾಗೂ ಲೇಖನಿ ಅರ್ಪಿಸುವ ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ SS ದ್ಯಾವನಗೌಡರ ಗುರುಗಳು ನಡೆಸಿಕೊಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ.
2024-25ನೇ ಶೈಕ್ಷಣಿಕ ವರ್ಷದ ಬನಹಟ್ಟಿ ಕ್ಲಸ್ಟರ್ ಮಟ್ಟದ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ.
ಸೂಕ್ತ ಪ್ರತಿಭೆಯನ್ನ ಹೊರತೆಗೆಯುವಂತ ಒಂದು ವೇದಿಕೆ. ಮಕ್ಕಳಲ್ಲಿ ಏನೇನೋ ಪ್ರತಿಭೆಗಳಿರ್ತಾವ, ಅವುಗಳನ್ನ ಅನಾವರಣ ಮಾಡುವಂತ ಒಂದು ಕಾರ್ಯಕ್ರಮ. ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತಿಸಿ ನನ್ನ ಸ್ವಾಗತ ಭಾಷಣವನ್ನ ಮುಗಿಸ್ತೀನಿ. ನಮಸ್ಕಾರ.
ಇಲ್ಲಿಯವರೆಗೂ ಸ್ವಾಗತ ಭಾಷಣವನ್ನ ಗೈದಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿರ್ತಕ್ಕಂಥ ಶ್ರೀಯುತ ಎಸ್ ಎಸ್ ದ್ಯಾವನಗೌಡ ಸರ್ ಅವರಿಗೂ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರ್ತಾ ವಿದ್ಯಾರ್ಥಿಗಳು ಸರ್ ಅವರಿಗೆ ಪುಷ್ಪಾರ್ಪಣೆ ನೀಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಗೈಬೇಕಂತ ವಿನಂತಿಸಿಕೊಳ್ತೇನೆ.
ನದಿಗಳು ಮುಂದಕ್ಕೆ ಸಾಗುವುದೇ ಹೊರತು ಹಿಂದೆ ಸರಿಯುವುದಿಲ್ಲ. ಅದೇ ರೀತಿ ನಮ್ಮ ಕಾರ್ಯಕ್ರಮ ಮುಂದೆ ಸಾಗಲು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ನಮ್ಮ ವಲಯದ ಸಿಆರ್ಪಿಗಳಾದ ಮಾನ್ಯ ಶ್ರೀ ಎಸ್.ಎಂ. ಭೂಸರೆಡ್ಡಿ ಗುರುಗಳು ಮಾತನಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೆ.
ಪ್ರತಿಭಾ ಕಾರಂಜಿ 2024-25ನೇ ಸಾಲಿನ ಕುರ್ಲಿಗೇರಿ ಗ್ರಾಮದಲ್ಲಿ ನಡೆಸಲಾಗ್ತಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ SDMC ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಉದ್ಘಾಟನೆಯೊಂದಿಗೆ ಪ್ರಾರಂಭವಾಗಿದೆ. ಮಕ್ಕಳ ಪ್ರತಿಭೆಯನ್ನು ಗುರುತಿಸೋಕೆ ಇದೊಂದು ವೇದಿಕೆಯಾಗಿದೆ. ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಕಾರಂಜಿ ಕಾರಂಜಿ ಚಿಮ್ಮುತ್ತಿದೆ ಕಾರಂಜಿ, ಪ್ರತಿಭೆಗಳ ಚಿಮ್ಮುವ ಪ್ರತಿಭಾ ಕಾರಂಜಿ, ರಾಗವ ಪರಿಚಯಿಸುವ ಗೀತೆಗಳ ಕಾರಂಜಿ, ಹಾವಭಾವದ ನೃತ್ಯದ ಕಾರಂಜಿ, ಕಲೆಗಳ ಅನಾವರಣಗೊಳಿಸುವ ಕಾರಂಜಿ, ಎಲ್ಲೆಲ್ಲೂ ಮಕ್ಕಳ ಉತ್ಸಾಹವನ್ನು ಪುಟಿದೇಳಿಸುವ ಕಾರಂಜಿ, ಅದುವೇ ನಮ್ಮ ಪ್ರತಿಭಾ ಕಾರಂಜಿ. ಈಗ ಪ್ರತಿಭಾ ಕಾರಂಜಿಯ ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ ಮಾನ್ಯ ಶ್ರೀ ಡಾಕ್ಟರ್ ಗುರುನಾಥ್ ವಾಯ್ ಹೂಗಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನರಗುಂದ ಇವರು. ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲಿನ ಎಲ್ಲ ಗಣ್ಯರು ಭಾಗವಹಿಸಬೇಕೆಂದು ಸವಿನಯ ಮನವಿ.
ಹೊಡಿರಿ.
ঠিক আছে।
ವಿಶೇಷವಾಗಿ ಕುರ್ಲಗೇರಿ ಗ್ರಾಮದಲ್ಲಿ ನಿಜವಾಗ್ಲೂ ನಮ್ಮ ಎಲ್ಲ ವೇದಿಕೆ ಮೇಲಿನ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ನಮ್ಮ ಶ್ರೀ ಭರತ್ ರೆಡ್ಡಿ ಅವರ ಆದಿಯಾಗಿ ಎಲ್ಲರೂ ಕೂಡ ಇವತ್ತು ನಿಜವಾಗ್ಲೂ ವಿಶೇಷವಾಗಿರ್ತಕ್ಕಂಥ ಎಲ್ಲ ವಸ್ತುಗಳ ಮತ್ತು ವಿಶೇಷವಾಗಿರ್ತಕ್ಕಂಥ ಮಕ್ಕಳಿಗೆ ತುಂಬಾ ಅತಿ ಅಗತ್ಯವಾಗಿರ್ತಕ್ಕಂಥ ಸೌಲಭ್ಯಗಳನ್ನ, ಭೌತಿಕ ಸೌಲಭ್ಯಗಳನ್ನ ಕೊಡುವುದರ ಮುಖಾಂತರ ಹಾಗೆ ಅವರ ವೈಯಕ್ತಿಕ ದಿನಚರಿಯಲ್ಲಿ ವ್ಯತ್ಯಾಸ ಆದರೂ ಚಿಂತಿಲ್ಲ, ನಮ್ಮ ಮಕ್ಕಳ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ವೇದಿಕೆ ಭರ್ಜರಿಯಾಗಿ ತುಂಬಿಸಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕಾಗಿ ಅವರಿಗೆ ನಾನು ಇಲಾಖೆ ಪರವಾಗಿ ಋಣಿಯಾಗಿದ್ದೇನೆ. ಅದಕ್ಕಾಗಿ ನಿಜವಾಗ್ಲೂ ತಮ್ಮ ಆ ಕಾರ್ಯದ ಒತ್ತಡದಲ್ಲಿಯೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಓಗೊಟ್ಟು ಸ್ಪಂದಿಸ್ತಕ್ಕಂಥ ಅವರೆಲ್ಲರಿಗೂ ನಾನು ವೇದಿಕೆ ಪರವಾಗಿ ನಾನು ತುಂಬ ಹೃದಯದ ವಂದನೆಗಳನ್ನ ಇಲಾಖೆ ಪರವಾಗಿ ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಅವರ ಭಾಗವಹಿಸುವಿಕೆ, ಈ ಒಂದು ಅವರ ಕ್ರಿಯಾಶೀಲತೆ, ಅವರ ಕೊಡಗೈ ದಾನಿಗಳು ಹೌದು, ಅಷ್ಟೇ ಅಲ್ಲ ತಮ್ಮ ಸಮಯ ಮತ್ತು ಶಕ್ತಿಯನ್ನ, ತುಂಬಾ most valuable things in our life ಅಂದ್ರೆ ಟೈಮ್ ಅಂಡ್ ಎನರ್ಜಿ ಮತ್ತು ಮನಿ. ಒಮ್ಮೆ ಖರ್ಚಾದ ಸಮಯ, ಒಮ್ಮೆ ಖರ್ಚಾದ ಶಕ್ತಿ, ಒಮ್ಮೆ ಖರ್ಚಾದ ಹಣ, ಈ ಮೂರು ಮತ್ತೆ ಸಿಗಲಾರವು. ಅಂತಹ ವಿಶೇಷವಾಗಿರ್ತಕ್ಕಂಥ ಶಕ್ತಿ, ಸಮಯ ಮತ್ತು ಹಣಗಳನ್ನ ನಮಗಾಗಿ ಮೀಸಲಿಡ್ತಾರೆ, ನಮಗಾಗಿ ಕೊಡ್ತಾ ಇದ್ದಾರೆ, ನಮ್ಮನ್ನ ಹುರಿದುಂಬಿಸ್ತಾ ಇದ್ದಾರೆ ಅಂತಂದ್ರೆ ನಾವು ಅವರ ಋಣವನ್ನ ಈ ಜನ್ಮದಲ್ಲಿ ಸಾಧ್ಯ ಆಗುವುದಿಲ್ಲ. ಆದ್ರ ಅವರ ಮನೆಗೆ ಬರುವಾಗ ಮಗು ಒಂದು ಮಾನವ ಸಂಪನ್ಮೂಲ ಘಟಕ ಬರಬೇಕು, ನನ್ನ ಮನೆಗೆ ಬೆಳಕಾಗ್ಬೇಕು, ನನ್ನ ಮನೆಗೆ ಆಧಾರ ಸ್ತಂಭ ಆಗ್ಬೇಕು, ನನ್ನ ಮನೆಗೆ ಯಾರು ಕಡ್ಡಿ ಆಡಿಸದಂತೆ ಕಾಪಾಡುವಂತ ಶಕ್ತಿ, ಮನೆಯ ಘನತೆಯನ್ನ, ಕುಟುಂಬದ ಹಣೆಬರವನ್ನ ಗಟ್ಟಿ ಮಾಡಿ ಕಳಿಸ್ರಿ ಅನ್ನುವಂತ ಇಂಟೆನ್ಷನ್ ಇದೆ, ಆಶಯ ಸದಾಶಯ ಅವರಲ್ಲಿ ಇದೆ ಹೊರತು ಅದಕ್ಕೆ ಉದ್ದೇಶ ಮತ್ತೇನಿಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬೇಕು. ಮೊನ್ನೆ ತಾನೇ ಬೆಳಗಾವ್ ಧಾರವಾಡದಲ್ಲಿ ಮಟ್ಟದ ಸಭೆ ಇದ್ದಾಗ ಬಹಳಷ್ಟು BEOಗಳು ಏನೂ ಹೇಳಿಲ್ಲ. ಆದ್ರೆ ನಾನು ಮಾತ್ರ ನಮ್ ಜಾಯಿಂಟ್ ಡೈರೆಕ್ಟರ್ಗೆ, ನಮ್ ಕಮಿಷನರ್ಗೆ ನೇರವಾಗಿ ಉದಾಹರಣೆಗಳನ್ನು ಕೊಡುವಾಗ ಶಾಲೆ ನನ್ನ ಜವಾಬ್ದಾರಿ ಅಂತಕ್ಕಂಥ my school my contribution ಅಂತಕ್ಕಂಥ ಸ್ಕೀಮ್ ನಡಿಯಲ್ಲಿ 7 ಲಕ್ಷ ಪಡೆದು ಶೌಚಾಲಯ ಮೂತ್ರಾಲಯಗಳನ್ನ ಎಷ್ಟೋ ದೊಡ್ಡ ದೊಡ್ಡ ಅಧಿಕಾರಿಗಳ ಮನೆಯಲ್ಲಿರುವುದಿಲ್ಲ, ಏನು ಸ್ಲೀಪರ್ಸ್ ಈ ಶೌಚಾಲಯದಲ್ಲಿ ಮೂತ್ರಾಲಯದಲ್ಲಿ ಹೊಂದಿದೆ ಅನ್ನೋದನ್ನ ಮೊನ್ನೆ ಉದಾಹರಣೆ ಸಹಿತ ನಾನು ಹೇಳಿದ್ದೇನೆ ಕೂರ್ಲಗೇರಿಯನ್ನ, ಹಾಗೆ ಹುಣಸಿಕಟ್ಟಿಯನ್ನ. ಹಾಗೆ ನನ್ನ ನಿಜವಾಗ್ಲೂ ನನ್ನ ಈ ಹುರುಪು, ನನ್ನ ಸಂತೋಷ, ನನ್ನ ಕುತೂಹಲ, ನನ್ನ ಕ್ರಿಯಾಶೀಲತೆಗೆ ಕಾರಣ ಉತ್ತಮ ಶಾಲೆಗಳು, ಉತ್ತಮ ಮುಖ್ಯ ಶಿಕ್ಷಕರು, ಉತ್ತಮ ಶಿಕ್ಷಕರು ಮತ್ತು ಮಕ್ಕಳು, ಉತ್ತಮ ಸಮುದಾಯ, ಇವೆಲ್ಲವುಗಳನ್ನು ನನ್ನ ತಾಲೂಕು ಬಹಳಷ್ಟು ಶಾಲೆಗಳಲ್ಲಿ ಹೊಂದಿದೆ ಅನ್ನೋದಕ್ಕೆ ಸಾಕ್ಷಿ ನಾನು ಉದಾಹರಣೆ ಕೊಟ್ಟಿದ್ದು.
ಅದು ಬಲೂನನ್ನ ಒಡೆಯೋದ್ರ ಮುಖಾಂತರ ಮತ್ತೆ ಮದುಮಗನನ್ನಾಗಿ ಮಾಡಿದಿರಿ ಅಂತ ಅಂದ್ಕೊಂಡಿದ್ದೇನೆ ನಾನು. ಸಭೆಗೆ ಹೋಗುವುದನ್ನ ಎಲ್ಲ ಮಿಂಚು ಮಿಂಚಾಗಿ ಮಾಡಿ ಎಲ್ಲಿ ನನಗೆ ಎಲ್ಲಾರು ಏನೇನ್ ಅಂತಾರೋ ಗೊತ್ತಿಲ್ಲ ಗದಗಿನಲ್ಲಿ, ಒಟ್ಟಾರೆ ಮಿಂಚಾಗಿ ಬಂದಿರಲ್ರಿ ಸಾವಿರ ನರಗುಂದ್ BO sir, ಯಾಕ ಹುಡುಗರು ಮಾಡಿದ ಕೆಲಸ ರೀ ಇದಂತ ಹೇಳಕ್ ನನಗೊಂದು ಅವಕಾಶ ಸಿಕ್ತು. ಮತ್ತು ನಾನು ಹೋಗ್ಲಿಕ್ಕೆ ಅನುಮತಿ ಕೊಡ್ಬೇಕೆಂದು ವೇದಿಕೆ ಮನೆಯವರನ್ನ ತಮ್ಮೆಲ್ಲರನ್ನ ಕೇಳಿ ನಾನು ಇಲ್ಲಿಂದ ನಿರ್ಗಮಿಸ್ತಾ ಇದ್ದೇನೆ. ಧನ್ಯವಾದಗಳು ಸರ್.
ಉದ್ಘಾಟನಾ ನುಡಿಗಳಲ್ಲಿ ಪ್ರತಿಭಾ ಕಾರಂಜಿಯ ಪ್ರಾಮುಖ್ಯತೆ ಹಾಗೂ ಉದ್ದೇಶವನ್ನು ತಿಳಿಸಿದ ಡಾಕ್ಟರ್ ಗುರುನಾಥ್ ಹೂಗಾರ್ ಇವರಿಗೆ ಹೃದಯಪೂರ್ವಕ
ಮಾನ್ಯರು ಸರ್ಕಾರ ಸ್ವೀಕರಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾರೆ.
ಕೊಡುವ ಕೈಗಳಲ್ಲಿ ಪಡೆಯುವ ಕೈಗಳಲ್ಲಿ ನಿಯತ್ತಿದ್ರೆ ಕೊಡುವ ಕೈಗಳಿಗೆ ಕೊರತೆ ಇಲ್ಲ ಎಂಬಂತೆ ನಡೆದ ಇಂದಿನ ಈ ಹಸ್ತಾಂತರ ಕಾರ್ಯಕ್ರಮ ನಮ್ಮ ಮಾನ್ಯ BO ಅವರ ಮೂಲಕ ನಮ್ಮ ಶಾಲೆಗೆ ಹಸ್ತಾಂತರಿಸುವ ಕಾರ್ಯಕ್ರಮ. ಇದರಲ್ಲಿ ಕಬಡ್ಡಿ ತಂಡಕ್ಕೆ ಅಜಯ್ DM ಅಣ್ಣವರು ಸಹಿತ 2 ಅರ್ಜಿಗಳನ್ನ ನಮ್ಮ ಶಾಲೆ ಅವರನ್ನು ಸಹಿತ BO ಅವರು ಹಸ್ತಾಂತರಿಸಬೇಕಾಗಿ ಜೋರಾದ CHAPPALE ವಿದ್ಯಾರ್ಥಿಗಳಿಗೆ. ಶರಣಪ್ಪ ಲಲಿತಾ ಅವರು, ಬಸವರಾಜ್ ಅವರು ಸಹಿತ ಈ ಜೆರ್ಸಿ ವಿತರಣೆಯನ್ನ ಮಾಡಿದ್ದೆ. ಅವರಿಗೆ ಶಾಲೆಯ ಪರವಾಗಿ, ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು.
ಕೈಗೆ ನೆನಪು ಇರಬೇಕು. ದೇಣಿಗೆಯನ್ನು ನೀಡಿದ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಯಾದ ಶ್ರೀ ಶರಣಪ್ಪ ವಾಯ್ ಸಲ್ಲಾಪುರ ಹಾಗೂ ಶ್ರೀಮತಿ ಲಲಿತಾ ಬ ಹೂಗಾರ ಹಾಗೂ ಶ್ರೀ ಅಜಯ್ DM ಇವರಿಗೆ ಹೃದಯಪೂರ್ವಕ ಧನ್ಯವಾದ ಹಾಗೂ ದೇಣಿಗೆ ಸ್ವೀಕರಿಸಿದ ಎಲ್ಲ ಧನ್ಯವಾದಗಳು. ಇದೇ ರೀತಿಯಾಗಿ ನಮ್ಮ ಶಾಲಾ ಹಳೆಯ ವಿದ್ಯಾರ್ಥಿಗಳ ಸಹಾಯ, ಸಹಕಾರ, ಪ್ರೋತ್ಸಾಹ ನಮ್ಮ ಶಾಲೆಗೆ, ನಮಗೆ ಹಾಗೂ ನಮ್ಮ ಮುದ್ದು ಮಕ್ಕಳಿಗೂ ಸದಾ ಇರಲಿ ಎಂದು ಹೇಳುತ್ತಾ ಮತ್ತೊಮ್ಮೆ.
ನಾಯಕರೇ ಇದು CHAPPALE, ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ CHAPPALE, CHAPPALE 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 CHAPPALE.
ಗೆಲುವು ನಮ್ಮದು, ಗೆಲುವು ನಮ್ಮದು,
ಗೆಲುವು ನಮ್ಮದು, ಗೆಲುವು ನಮ್ಮದು,
ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು,
ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು.
ಗೆಲುವು ನಮ್ಮದು, ಗೆಲುವು ನಮ್ಮದು,
ಗೆಲುವು ನಮ್ಮದು, ಗೆಲುವು ನಮ್ಮದು,
ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು,
ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು.
ಒಂಟಿ ಒಬ್ಬಂಟಿ ನಾವಲ್ಲ,
ಒಂಟಿ ಒಬ್ಬಂಟಿ ನಾವಲ್ಲ,
ಎಂದಿಗೂ ನಾವು ಒಂಟಿ ನಡೆಯುವ ಪಯಣಿಗರೇನಲ್ಲ.
ಎಂದಿಗೂ ನಾವು ಒಂಟಿ ನಡೆಯುವ ಪಯಣಿಗರೇನಲ್ಲ.
ಗೆಲುವು ನಮ್ಮದು, ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು. ಬದುಕಿನುದ್ದಕ್ಕೂ ಬದ್ಧ ವೈರಿಗಳ ಗೆದ್ದೇ ಗೆಲ್ಲುವೆವು, ನಾವು ಗೆದ್ದೇ ಗೆಲ್ಲುವೆವು.
ಬದುಕಿನುದ್ದಕ್ಕೂ ಬದ್ಧ ವೈರಿಗಳ ಗೆದ್ದೇ ಗೆಲ್ಲುವೆವು, ನಾವು ಗೆದ್ದೇ ಗೆಲ್ಲುವೆವು.
ಇದು ನಮ್ಮ ಎದೆಯಾಳದ ನಿಶ್ಚಲ ನಂಬಿಕೆಯು.
ಇದು ನಮ್ಮ ಎದೆಯಾಳದ ನಿಶ್ಚಲ ನಂಬಿಕೆಯು. ಗೆಲುವು ನಮ್ಮದು, ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು.
ಹೋರಾಟದ ದಾರಿಯು ನಮ್ಮನ್ನು ಬಿಡುಗಡೆ ಮಾಡುವುದು, ನಿಮ್ಮನ್ನು ಬಿಡುಗಡೆ ಮಾಡುವುದು, ಎಲ್ಲರ ಬಿಡುಗಡೆ ಮಾಡುವುದು.
ಹೋರಾಟದ ದಾರಿಯು ನಮ್ಮನ್ನು ಬಿಡುಗಡೆ ಮಾಡುವುದು, ನಿಮ್ಮನ್ನು ಬಿಡುಗಡೆ ಮಾಡುವುದು, ಎಲ್ಲರ ಬಿಡುಗಡೆ ಮಾಡುವುದು.
ಇದು ನಮ್ಮ ಎದೆಯಾಳದ ನಿಶ್ಚಲ ನಂಬಿಕೆಯು.
ಇದು ನಮ್ಮ ಎದೆಯಾಳದ ನಿಶ್ಚಲ ನಂಬಿಕೆಯು.
ಗೆಲುವು ನಮ್ಮದು, ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು.